Hi, hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ಹೊರಟಿರೋದು ಯೂಟ್ಯೂಬ್ ವೀಡಿಯೋಸ್ಗಳನ್ನು ನೋಡಿ ಯಾರು ಫಿಲ್ಮ್ಗೆ ಹೋಗ್ತಾರೋ ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಯಾಕಂದರೆ ನಾನು ಕೆಲವೊಂದು ಫಿಲ್ಮ್ಗಳನ್ನ ಈಗ ನೋಡಿದ್ದೀನಿ. ಯಾವ ಅಂತಂದರೆ ರೀಸೆಂಟಾಗಿ ಛಾವಾ ನೋಡಿದ್ದೀನಿ, ಸಯ್ಯಾರ ನೋಡಿದ್ದೀನಿ, ಸು ಫ್ರಮ್ ಸೋ ನೋಡಿದ್ದೀನಿ, ಬಾಗಿ 4 ನೋಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಫಿಲ್ಮ್ಗಳ ಹೆಸರುಗಳನ್ನ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಛಾವಾ. ಛಾವಾದಲ್ಲಿ ವೀಡಿಯೋಸ್ ಮಾಡಿದ್ರು, ಸೋಷಿಯಲ್ ಮೀಡ್ಯಾದಲ್ಲಿ ಹರಿಬಿಟ್ರು. ಅದು ಏನೋ ಎದೆ ಬಡ್ಕೊಂಡು ಹಾಡೋದನ್ನು ಅಥವಾ ಎಲ್ಲರೂ ಎದ್ದು ನಿಂತು ಒಂದು ಶಿವಾಜಿ ಮಹಾರಾಜರಿಗೆ ಒಂದು ಗೌರವ ಸಲ್ಲಿಸೋದನ್ನು ಮಾಡಿಬಿಟ್ರು. ಆವಾಗ ಆ ಫಿಲ್ಮ್ ಹಿಟ್ಟಾಯಿತು ಫ್ರೆಂಡ್ಸ್. ಆಮೇಲೆ ಸಯ್ಯಾರ ಬಂತು. ಸಯ್ಯಾರದಲ್ಲಿ ಸಣ್ಣ ಹುಡುಗರು, ಯುವಕರು ಎಲ್ಲ ಅಳೋದನ್ನು ತೋರಿಸಿದ್ರು, ಅದು ಫಿಲ್ಮ್ ಹಿಟ್ಟಾಯಿತು. ಆಮೇಲೆ ಸು ಫ್ರಮ್ ಸೋ ಫಿಲ್ಮ್ನ ನೋಡಿದ್ರು, ಪ್ರೀಮಿಯರ್ ಶೋ ಮಾಡಿದ್ರು ಪಬ್ಲಿಕ್ದು, ಅಲ್ಲಿ ಎಲ್ಲ ಜನರು ನಕ್ಕಿದ್ರು ಫ್ರೆಂಡ್ಸ್, ಅದು ಫಿಲ್ಮ್ ಹಿಟ್ಟಾಯಿತು. ಬಟ್ ಈಗ OTTಲಿ ಯಾರೂ ನಗ್ತಾ ಇಲ್ಲ ಅಂತ ಒಂದು ಇದು ಬರ್ತಾಯಿದೆ, ಸೋಷಿಯಲ್ ಮೀಡ್ಯಾದಲ್ಲಿ ಆವಾಜ್ ಬರ್ತಾಯಿದೆ, ಧ್ವನಿ ಬರ್ತಾಯಿದೆ. ಆಮೇಲೆ ಈಗ ಬಾಗಿ 4 ನೋಡಿದ್ದೀನಿ ಫ್ರೆಂಡ್ಸ್, ಅದ್ರದ್ದು ಬಗ್ಗೆ ನೆಗೆಟಿವ್ ರಿವ್ಯೂಸೇ ಜಾಸ್ತಿ ಆಗಿದೆ, ಯಾಕಂತ ಗೊತ್ತಿಲ್ಲ. ಬಟ್ ಫಿಲ್ಮ್ ಅಂತೂ ಚೆನ್ನಾಗಿದೆ. ಆಮೇಲೆ ವಾರ್ 2 ಕೂಡ ಚೆನ್ನಾಗಿತ್ತು. ಕೂಲಿ ಅಷ್ಟೇನೂ ಚೆನ್ನಾಗಿರಲಿಲ್ಲ, ಹೈಪು ಇರೋ ಮಟ್ಟ ಅಷ್ಟು ಚೆನ್ನಾಗಿ ನಡೀಲಿಲ್ಲ ಫ್ರೆಂಡ್ಸ್ ಅದು. ಆಮೇಲೆ ವಾರ್ 2 ಚೆನ್ನಾಗಿದ್ದರೂ ಕೂಡ ನೆಗೆಟಿವ್ ರಿವ್ಯೂ ಆಮೇಲೆ ಪೇಯ್ಡ್ ನೆಗೆಟಿವ್ ರಿವ್ಯೂ ಇರಬಹುದೇನೋ ಕೂಲಿಯವ್ರ ಕಡೆಯಿಂದ ಅಂಥೇಳಿ ನನಗೆ ಒಂದು ಭಾವನೆ ಫ್ರೆಂಡ್ಸ್. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ friends. Thank you friends, thank you for watching my videos. Thank you once again.